ನಮ್ಮದು ವಾಯ್ಸ್ ಕಡಿಮೆ ಆಗಿದೆ ಅಂತ ಹೇಳಿ ನಾನು ಯಾವುದಕ್ಕೂ ಅವಶ್ಯಕ. ಯಾಕಂದರೆ ನಾವು ಅದಾದಮೇಲೆ ಯತ್ನಾಳ್ ಇಲ್ಲದೆ ನಾವು ನುಸುಳುಕೋರರ ಬಗ್ಗೆ ನಾವು ಮಾತನಾಡ್ತೀವಿ. ನುಸುಳುಕೋರರಿಗೆ ಇವತ್ತು ಕಾನೂನು ಬಗ್ಗೆ ದೇಶವ್ಯಾಪ್ತಿ ಅದ್ರ ಬಗ್ಗೆ ಹೋರಾಟ ನಡೀತಾ ಇದೆ. ಇವನ್ ಇನ್ಫ್ಯಾಕ್ಟ್ ಸ್ಟೇಟ್ ಗೌರ್ಮೆಂಟ್ ಅದಕ್ಕೆ ಸ್ಪಂದಿಸಲಿಲ್ಲ. ನಾನು ರೆಕಾರ್ಡ್ ಕೊಟ್ಟಿದ್ದಕ್ಕೆ ಇವತ್ತಿನವರೆಗೂ ಕೂಡ ಪಾಕಿಸ್ತಾನೀಸ ಎಲ್ಲರನ್ನೂ ಕೂಡ ಕಳಿಸಿದ್ರು. ಯೂನಿಯನ್ ಗೌರ್ಮೆಂಟಿಂದ ಪಾಕಿಸ್ತಾನದ ಲೀಸ್ಟ್ ಬಂತು, these are the properties added by the Pakistanis, ಅದನ್ನು ಆಕ್ಷನ್ ಮಾಡಿಸಿ, ಇದನ್ನ ದೇಶದ್ರೋಹಿಗಳು ಇರ್ತಕ್ಕಂಥದ್ದು ಸರಿಯಲ್ಲ ಅಂತ ಸ್ಟೇಟ್ ಗೌರ್ಮೆಂಟ್ ಸ್ಪಂದಿಸಲಿಲ್ಲ. ಇನ್ಫ್ಯಾಕ್ಟ್ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಕೂಡ ಒಂದು ಮೀಟಿಂಗ್ನು ಕೂಡ ನುಸುಳುಕೋರರ ಬಗ್ಗೆ ಕರ್ನಾಟಕ ರಾಜ್ಯದಲ್ಲಿ ಒಂದು ದಿಟವಾಗಿರ್ತಕ್ಕಂಥ ವಾತಾವರಣನ ಸೃಷ್ಟಿ ಮಾಡ್ತವೆ. ಇನ್ಫ್ಯಾಕ್ಟ್ ನಾವು ಅಡಿಕೆ ತೋಟ ಮತ್ತು ಕಾಫಿ ತೋಟಕ್ಕೆ ಈ ಕಡೆಗೆಲ್ಲ ಹಾಸನ, ಸಕಲೇಶ್ಪುರ ಈ ಕಡೆಗೆಲ್ಲ ಹೋದರೆ ಅನ್ಬಿಲೀವಬಲ್ ಎನ್ವೈರ್ಮೆಂಟ್ ಇದೆ. It is so scary. In fact ಹೆಂಗೆ ಅಷ್ಟು ಭಯ ಹುಟ್ಟಿಸಿದಾರೆ ಅಂದರೆ ಪ್ಲಾಂಟೇಶನ್ ಓನರ್ಸಿಗೆ ಥ್ರೆಟ್ ಮಾಡೋ ಲೆವೆಲ್ಗೆ ಇದ್ದಾರೆ. ನಮ್ಮ ಕನ್ನಡಿಗರಿಗೆ, ನಮ್ಮ ಸ್ಥಳೀಯ ಜನಕ್ಕೆ ಒಂದೇ ದಿನ ಕೆಲಸ ಕೊಡ್ತಾರೆ, ಒಂದೇ ದಿನ. ಅವರು ನಾವೆಲ್ಲರೂ ಬಿಹಾರದವರು, ನಾವು ಆಸಾಮ್ನವರು ಹಿಂಗೆ ಅಂತ ಹೇಳ್ಕೊಂತಾರೆ. ನಮ್ಮ ಭಾರತೀಯರು ಎಲ್ಲಿ ಬೇಕಾದ್ರೆ ಕೆಲಸ ಮಾಡ್ಬೋದು. Don't Bangladesh is a legal ಆಗಿ ಬಂದ್ರು ಕೂಡ it is acceptable. But ಇದು ಇಲ್ಲೀಗಲ್ ಆಗಿದ್ದುಬಿಟ್ಟು ಥ್ರೆಟ್ ಕೊಡ್ತಕ್ಕಂಥ ಲೆವೆಲ್ಲಿಗೆ ಹೋದರೆ ಸೆಕ್ಯೂರಿಟಿ ಆಫ್ the nation ಸೆಕ್ಯೂರಿಟಿನೇ ಒಂದು ಕ್ವಶನ್ ಮಾರ್ಕಲ್ಲಿದೆ. ಅದು I not say union government ಇದಕ್ಕೆ ಏನು ಮಾಡಬೇಕಿತ್ತು ಇದು ಅಂತ ಅದನ್ನ ಇದು ಮಾಡೋದಿಲ್ಲ. Both the governments are responsible for this ಅಂತ ನಾನು ಅನ್ಕೊಳ್ಳಿ. ಹಾಗಾಗಿ I feel ಒಂದು ಸ್ವಲ್ಪ ಸೊ ಗುರು ಯತ್ನಾಳ್ ಅವ್ರಿಗೂ ಮತ್ತು ನಮ್ಮ ಆ್ಯಕ್ಟಿವಿಟೀಸ್ಗೂ ನಮ್ಮ ಉದ್ದೇಶ ಏನಿತ್ತು, ವಾಯ್ಸಿಂಗ್ ಏನಿತ್ತು, that we continue. And Yatnal ಅವರು ಇವತ್ತು ಹೊರಗಡೆ ಹೋದ್ಮೇಲೆ I think he is more popular today. ನೀವೇನು ನೋಡಿದಿರಿ ಅಂದರೆ ನಾವಿದ್ದಾಗ ಪಾಪ್ಯುಲರ್ ಇರಲಿಲ್ಲ ಅಂತಲ್ಲ, ಬಟ್ we use to ಇಲ್ಲ ನೀವು ಮಾತನಾಡತಕ್ಕಂಥ ಒಂದು ಸ್ವಲ್ಪ ಏನಿದೆ ವರ್ಷ ಇದೆ. ಉತ್ತರ ಕರ್ನಾಟಕದ ಗಂಡು ಮೆಟ್ಟದ ಭಾಷೆ ಅದು, ಒಡೆದಾಕ್ಬಿಡ್ತಾರೆ ಒಂದೇ ಸರಿಗೆ. ಅದು ಹೊಡೆದ ತಕ್ಷಣನೇ ಒಂದೊಂದ್ಸರಿ ವೈರಲ್ ಆಗ್ಬಿಡ್ತವೆ. ಹಂಗೆ ಆದಾಗ ಇದಾಗಿತ್ತು. ಬಟ್ ಯತ್ನಾಳ್ ಅವರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. BJPಯ ತತ್ವ ಸಿದ್ಧಾಂತಗಳ ಜೊತೆಗೆ ಅವರು ಪಕ್ವವಾಗಿದ್ದಾರೆ. So today or tomorrow BJP party will consider him ಅಂತೇಳಿ ನಮ್ಮ ಒಂದು ಆಶಾ.